ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಬಯಸ್ತಾ ನಾನು ವೀಡಿಯೋ ಶುರು ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ. ಇವತ್ತಿನ ವಿಷಯ ಏನು ಅಂತ ಅಂದರೆ, ಬರ್ಡ್ಸ್ಗಳ ಮರಿಗಳನ್ನು ಅವ್ರ ತಂದೆ ತಾಯಿಯಿಂದ ಎಷ್ಟು ದಿವಸಕ್ಕೆ ಯಾವಾಗ ದೂರ ಮಾಡಬೇಕು ಅಂತ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಪ್ರತಿಯೊಂದು ವಿಡಿಯೋ ಸ್ಕಿಪ್ ಮಾಡೋಕೆ ಹೋದ್ರೆ ನಿಮ್ಗೆ ಏನಾಯ್ತು ಒಂದೊಂದು ವಿಷಯ ಒಂದೊಂದು ಟಾಪಿಕ್ಕು ನಿಮಗೆ ಅಷ್ಟು ಗೊತ್ತಾಗಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಬರ್ಡ್ಸ್ಗಳು ಈಗ ಡೈಲಿ ಒಂದೊಂದು ಮೊಟ್ಟೆ ಇಕ್ಕಲ್ಲ. ಬರ್ಡ್ಸ್ಗಳು ಏನು ಅಂತ ಅಂದರೆ 2 ಡೇಸು 3 ಡೇಸಿಗೆ ಒಂದೊಂದು ಮೊಟ್ಟೆ ಇಕ್ತವೆ ಫ್ರೆಂಡ್ಸ್. 3 ಡೇಸು 2 ಡೇಸಿಗೆ ಒಂದೊಂದು ಮೊಟ್ಟೆ ಇಕ್ತವೆ. ನಮ್ಮ ಹತ್ರ ಇರೋವೆಲ್ಲ 2 ಡೇಸಿಗೆ ಒಂದು ಇಲ್ಲ 3 ಡೇಸಿಗೆ ಒಂದೊಂದು ಮೊಟ್ಟೆ ಇಕ್ಕುತ್ತೆ. ಅದು ಏನಾಗುತ್ತೆ ಅಂದರೆ 2 ಡೇಸಿಗೆ ಒಂದು ಮೊಟ್ಟೆ ಇಕ್ಕೋದ್ರಿಂದ ಅದು ಒಂದು 6 ಮೊಟ್ಟೆ 7 ಮೊಟ್ಟೆಗೆ ಲಾಸ್ಟ್ ಮಾಡುತ್ತೆ. ಆ ಮೊಟ್ಟೆಗಳು ಏನಾಯ್ತವೆ ಎಲ್ಲ ಫರ್ಟಿಲಿಟಿ ಇರಲ್ಲ. ಒಂದು 6 ಮೊಟ್ಟೆ 7 ಮೊಟ್ಟೆ ಇದ್ದರೆ ಅದು ಮಿನಿಮಮ್ಮು ಒಂದು 4ರಿಂದ 5 ಮೊಟ್ಟೆ ಫರ್ಟಿಲಿಟಿ ಇರ್ಬೋದು, 4ರಿಂದ 5 ಮರಿ ಬರ್ಬೋದು. ಅದೇನಾಗುತ್ತೆ ಅಂತ ಗೊತ್ತಾ, ಇದು ಬರ್ಡ್ಸ್ಗಳು 2 ದಿವಸಕ್ಕೆ ಒಂದೊಂದು ಮೊಟ್ಟೆ ಹಾಕೋ, 2 ದಿವಸಕ್ಕೆ ಒಂದೊಂದು, 3 ದಿವಸಕ್ಕೆ ಒಂದೊಂದು ಮೊಟ್ಟೆ ಹಾಕೋದ್ರಿಂದ ನಿಮಗೆ ಫಸ್ಟು ಬಂದಿರೋ ಮೊಟ್ಟೆಗಳು, ಫಸ್ಟು ಡೆವಲಪ್ಮೆಂಟ್ ಆಗಿರೋ ಮೊಟ್ಟೆಗಳು ಏನಾಯ್ತವೆ ಅಂತ ಅಂದರೆ ಬೇಗ ಡೆವಲಪ್ಮೆಂಟ್ ಆದ ಮರಿಗಳು. ಅದು ಎರಡನೇ ಟೈಮು ಡೆವಲಪ್ಮೆಂಟ್ ಆಗಿರೋ ಮರಿಗಳು ಏನಾಯ್ತವೆ ಅಂತಂದರೆ ಸ್ವಲ್ಪ ಲೇಟಾಗಿ ಡೆವಲಪ್ಮೆಂಟ್ ಆಯ್ತವೆ. ಅದೇನು ಮಾಡುತ್ತೆ ಅಂದರೆ ಬೇಗ ದೊಡ್ಡ ಮರಿಗಳು ಬೇಗ ಡೆವಲಪ್ಮೆಂಟ್ ಆಯ್ತವೆ. ಲಾಸ್ಟಿಗೆ ಮೂರನೇ ಮೊಟ್ಟೆ ಇಕ್ಕಿರುತ್ತಲ್ವ, ಅದು ಇನ್ನೂ ಮರಿಗಳಾಗಿರ್ತವೆ. ಏನಾಗುತ್ತವೆ ಅಂದರೆ ನಿಮಗೆ ಬರ್ಡ್ಸ್ಗಳು ಫಸ್ಟ್ ಮರಿಗಳು ಇರ್ತವಲ್ಲ ಅಂಥವಕ್ಕೆ ಬೇಗ ಫೀಡಿಂಗ್ ಮಾಡ್ತವೆ. ಎರಡನೇದು ಮೂರನೇದಕ್ಕೆಲ್ಲ ಬೇಗ ಫೀಡಿಂಗ್ ಮಾಡ್ತವೆ. ಲಾಸ್ಟ್ ಎಂಡಿಂಗ್ ಮರಿ ಉಳ್ಕೊಂಡಿರುತ್ತಲ್ವ, ಅದಿನ್ನೂ ಪುಕ್ಕ ಬಂದಿರಲ್ಲ, ಫೆದರಸ್ಗಳು ಬಂದಿರಕ್ಕಲ್ಲ, ಹಾಗಾಗಿ ಅದಕ್ಕೆ ಫೀಡಿಂಗ್ ತಗೊಂಡಿರಕ್ಕಲ್ಲ ಫ್ರೆಂಡ್ಸ್. ಇನ್ನೂ ಅದಕ್ಕೆ ಫುಡ್ ತಿನ್ನಬೇಕು ಅಂತ ಏನೋ ಅನ್ಸಿರಲ್ಲ, ಫೀಡಿಂಗ್ ತಗೊಂಡಿರಕ್ಕಲ್ಲ ಆಲ್ಮೋಸ್ಟು. ಅವನ್ನ ನೀವೇನು ಮಾಡ್ತಾ ಇರಬೇಕು, ಆಗಾಗ ಒಂದು ಸ್ವಲ್ಪ ಗಮನಿಸ್ತಾ ಇರಬೇಕು ಫ್ರೆಂಡ್ಸ್. ಏನಾಯ್ತವೆ ಅಂದರೆ ಬರ್ಡ್ಸ್ಗಳು, ಈ ಬರ್ಡ್ಸ್ಗಳಲ್ಲಿ ಒಂದು ಲಕ್ಷಣ, ಬೇಜವಾಬ್ದಾರಿಕೆ ಲಕ್ಷಣ ಇದೆ ಬಡ್ಜೀಸ್ಗಳಲ್ಲಿ. ನಾವು ಆಗಾಗ ಒಂದು ಸ್ವಲ್ಪ ನೋಡ್ಕೊಂತ ಇರಬೇಕು. ಇವೇನು ಮಾಡ್ತವೆ ಅಂದರೆ ಬರ್ಡ್ಸ್ಗಳಿಗೆ ಇನ್ನೂ ಪುಕ್ಕನೇ ಬಂದಿರಕ್ಕಲ್ಲ, ಆಲ್ಮೋಸ್ಟ್ ಪುಕ್ಕನೇ ಬಂದಿರಕ್ಕಲ್ಲ, ಆಗಲೇ ಇನ್ನೊಂದ್ಸರಿ ಮೊಟ್ಟೆ ಹಾಕೋಕ್ಕೆ ಮೀಟಿಂಗ್ ಆಗಿ ರೆಡಿ ಆಗಿರ್ತವೆ ಫ್ರೆಂಡ್ಸ್. ಅವ ಒಂದು ಸ್ವಲ್ಪ ನೀವು ಅದು ಆಲ್ಮೋಸ್ಟ್ ಚೆಕ್ಔಟ್ ಮಾಡ್ತೇರಿ. ನೋಡಿ ನೋಡಿ ಬರ್ಡ್ಸ್ಗಳು ಏನಾಗಿದೆ ಅಂದರೆ ನೋಡಿ ನೋಡಿ ಮರಿಗಳನ್ನ ಏನು ಮಾಡ್ತವೆ, ಈ ಥರ ತಳ್ಬಿಡ್ತವೆ ತಗಡಿಕೆ. ನಿಮಗೆ ಕಾಣಿಸ್ತಿದೆ ಅನ್ಸುತ್ತೆ, ಈ ಕೆಳಗಡಿಕೆ ಮರಿಗಳು ಇವೆ. ಮರಿಗಳು ಆಲ್ಮೋಸ್ಟ್ ಕೆಳಗಡಿಕೆ ಒಂದು 4-5ರಿಂದ 5 ಮರಿ ಬಿದ್ದವೆ ಕೆಳಗಡಿಕೆ. ಇವು ಏನು ಮಾಡ್ತವೆ ನೋಡಿ, ಇದು ಇನ್ನೂ ಪುಕ್ಕಗಳು ಈಗ ರೀಸೆಂಟಾಗಿ ಪುಕ್ಕಗಳು ಬಂದವೆ. ನಿಮಗೆ ಏನು ಅಂದರೆ ಮರಿಗಳಲ್ಲಿ ಇನ್ನು ಆಲ್ರೆಡಿ 30 ಡೇಸ್ ಮರಿಗಳು ಇವೆಲ್ಲ ಕೆಳಗಡೆ ಬಂದಿರೋವೆಲ್ಲ 30 ಡೇಸ್ ಮರಿಗಳು ಇವು. ಇವು ನಮಗೆ ಪೂರ್ತಿ ಫೆದರ್ ಎಲ್ಲ ಬಂದು ಅದು ವೆಂಟ್ಸ್ ಹತ್ರ ಪೂರ್ತಿ ಎಲ್ಲ ಫೆದರ್ ಬಂದಾಗ ಗೊತ್ತಾಗುತ್ತೆ ನಮಗೆ ಬೇರ್ಪಡಿಸ್ಬೇಕಂತ. ಇವೇನಾಯ್ತವ್ರೆ ಇನ್ನೊಂದ್ಸರಿ ಮೊಟ್ಟೆ ಇಕ್ಕಕ್ಕೆ ರೆಡಿಯಾಗಿರೋದ್ರಿಂದ ಹೊರಗಡೆ ಬಾಕ್ಸ್ ಒಳಗಿರೋದು ಮರಿಗಳನ್ನು ತೆಗೆದು ಹೊರಗಡೆಗೆ ದೂಕುತ್ತೆ ಫ್ರೆಂಡ್ಸ್, ಫೀಮೇಲ್ ಬಡ್ಜೀಸು. ನೀವು ಏನು ಮಾಡಿ ಅಂತಂದರೆ ಮಡಕೆಗಳಲ್ಲಿ ತುಂಬ ಪ್ರಾಬ್ಲಮ್ ಆಯ್ತವೆ, ಬ್ರೀಡಿಂಗ್ ಬಾಕ್ಸಲ್ಲೂ ಪ್ರಾಬ್ಲಮ್ ಆಯ್ತವೆ. ಬ್ರೀಡಿಂಗ್ ಬಾಕ್ಸಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ಮಡಕೆಗಳಲ್ಲೂ ಪ್ರಾಬ್ಲಮ್ ಆಯ್ತವೆ. ಏನಾಯ್ತವೆ ಅಂದರೆ ಬರ್ಡ್ಸ್ಗಳು ಜಾಸ್ತಿ ಮರಿಗಳು ಮಾಡಿರ್ತವೆ, ಮಡಕೆಗಳಲ್ಲಿ ಜಾಗ ಸಾಲ್ತಿರಕ್ಕಲ್ಲ. ಈ ಬ್ರೀಡಿಂಗ್ ಬಾಕ್ಸ್ಗಳಲ್ಲೂ ಜಾಸ್ತಿ ಮರಿ ಮಾಡಿದ್ರೆ ಜಾಗ ಸಾಲಿದ್ರು ಅದು ಇನ್ನೊಂದು ಬ್ರೀಡಿಂಗ್ ರೆಡಿ ಆಗೋದ್ರಿಂದ ಎಲ್ಲಿ ನಂದು ಇನ್ನೊಂದ್ಸರಿ ಮೊಟ್ಟೆ ಹಾಕ್ದಾಗ ಮೊಟ್ಟೆ ಹಾಳು ಮಾಡ್ತವೆ ಅನ್ನೋ ಉದ್ದೇಶಕ್ಕೆ ಫೀಮೇಲ್ಗಳು ಮರಿಗಳನ್ನು ಹೊರಗಡೆ ತಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಈ ಪೂರ್ತಿ ಮರಿಗಳು ನೋಡಿ, ಇದಕ್ಕಿನ್ನೂ ಈ ಮರಿ ಇದೆ ನೋಡಿ, ಕೆಳಗಡೆ ಮರಿ ಇದೆ, ಮರಿ ಇನ್ನೂ ಕೂದಲೇ ಬಂದಿಲ್ಲ.
ಪುಕ್ಕಗಳೇ ಬಂದಿಲ್ಲ. ಆಲ್ರೆಡಿ ಇದಿದೆ ನೋಡಿ, ಇಲ್ಲಿ 3 ಮರಿ ಇದಾವೆ, ಕೆಳಗಡೆ 3 ಮರಿ ಇದಾವೆ. ಆಲ್ಮೋಸ್ಟ್ 3 ಮರಿನ ಹೊರಗಡೆ ತಳ್ಳಿದೆ. ನಾನು 2 ಸರಿ ಬಾಕ್ಸ್ ಒಳಗೆ ಹಾಕ್ತೆ ಫ್ರೆಂಡ್ಸ್, ಆದ್ರೂ ಬಾಕ್ಸ್ ಒಳಗೆ ಹಾಕಿ 2 ಸರಿ ಬಾಕ್ಸ್ ಒಳಗೆ ಹಾಕಿ ಆಲ್ಮೋಸ್ಟು ಮತ್ತೆ ಹೊರಗಡೆ ತಳ್ಳಿದೆ ಫ್ರೆಂಡ್ಸ್. ಇದನ್ನ ಮತ್ತೆ ಹೊರಗಡೆಗೆ ಆಲ್ಮೋಸ್ಟ್ ತಂದು ತಳ್ಳಿದೆ. ನೀವು ಪದೇ ಪದೇ ನೋಡಿ, ಒಂದ್ಸರಿ ಹಾಕಿ ಬಾಕ್ಸ್ ಒಳಗೆ ಏನಾದ್ರು ಬ್ರೀಡಿಂಗ್ ಬಾಕ್ಸ್ ಕೆಳಗಡೆಗೆ ಮರಿಗಳು ಕೇಜ್ ಒಳಗೆ ಬಿದ್ದವೆ ಅಂದ್ರೆ ಒಂದ್ ಸರಿ ಹಾಕಿ 2 ಸರಿ ಹಾಕಿ ಮೂರನೇ ಸರಿನೂ ಹಾಕಿರುವೆ ತಗಡಿಗೆ ತಳ್ತಿದ್ದೇವೆ ಅಂದ್ರೆ ಮತ್ತೆ ಪದೇ ಪದೇ ಹಾಕೋಕೆ ಹೋಗ್ಬೇಡಿ. ಅದರಿಂದ ಏನಾಯ್ತವೆ, ಫಿಮೇಲ್ ಬಡ್ಜಿಸ್ ಅಗ್ರೆಸಿವ್ ಆಗಿ ಮರಿಗಳು ಕಚ್ಚೋ ಚಾನ್ಸಸ್ ಜಾಸ್ತಿ ಇರ್ತವೆ. ನೀವು ನೋಡ್ಕೊತಿರ ಬೇಕಾದ್ರೆ ಹಿಂಗೆ ಕೆಳಗಡೆ ಇರಲಿ ಇವು. ಅವು ಪುಕ್ಕ ರೆಕ್ಕೆಲ್ಲ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಗೊತ್ತಾಗುತ್ತವೆ. ಪುಕ್ಕ ರೆಕ್ಕೆಲ್ಲ ಬಂದು ನೀಟಾಗಿ ಹಾರಕ್ಕೆ ಸ್ಟಾರ್ಟ್ ಮಾಡಿಂದ ನೀವು ಸಪ್ರೇಟ್ ಮಾಡ್ಬೋದು ಇದನ್ನ. ಇವು ಏನು ಮಾಡ್ತವೆ ಅಂದರೆ ಬರ್ಡ್ಸ್ಗಳು ಆಮೇಲೆ ಪದೇ ಪದೇ ಅದರ ಬಾಕ್ಸ್ ಒಳಗೆ ಹಾಕಕ್ಕೆ ಹೋಗ್ಬೇಡಿ, ಅದು ಡಿಸ್ಟರ್ಬೆನ್ಸ್ ಆಗಿ ಏನು ಮಾಡ್ತಾರೆ ನೋಡಿ. ನಾನೇನು ಮಾಡ್ತೀನಿ ಅಂತಂದರೆ ಬರ್ಡ್ಸ್ಗಳು ಮರಿಗಳು ಇರ್ತಾವಲ್ವ, ದಾಡಿಗೆ ಬಂದಿರ್ತವೆ, ಅವು ಇನ್ನೂ ಲಾಸ್ಟ್ ಎಂಡಿಂಗ್ ಮರಿಗಳು ಇರ್ತಾವಲ್ಲ, 5 ವಾರ ಮೊಟ್ಟೆ ಹಾಕೋದ್ರಿಂದ ಲಾಸ್ಟ್ ಎಂಡಿಂಗ್ ಮರಿಲಿ ಇನ್ನು ಫೀಡಿಂಗ್ ತಗೊಂಡಿರಲ್ಲ, ಸ್ವಲ್ಪ ನಾವು ಸ್ವಲ್ಪ ಫೀಡಿಂಗ್ ನೋಡಿ ಮದರ್ ಹತ್ರ ಕಡೆ ಬಂದಿದ್ದಾವಲ್ಲ ಇವು ಆಲ್ಮೋಸ್ಟ್ ಇಲ್ಲಿ ನಮಗೆ ಗೊತ್ತಾಗ್ತವೆ, ಇದು ಸ್ವಲ್ಪ ಮೇವು ತಿಂತಾ ಇರ್ತವೆ ಅಂತ ಏನು ಮಾಡ್ತೀವಿ ಅಂದರೆ ಫೀಮೇಲ್ ಜಾಸ್ತಿ ಸಹ ಫೀಮೇಲ್ ಬಡ್ಜೀಸ್ ಹತ್ರ ಬಿಡಲ್ಲ ಇದನ್ನ, ಈ ಕೇಜೊಳಗೆ ಬಿಡಲ್ಲ. ಅದಂತ ಏನು ಮಾಡ್ತೀವಿ ಅಂದರೆ ನೋಡಿ ಸಪ್ರೇಟ್ ಮಾಡ್ತೀನಿ ನಾನು. ನೋಡಿ ಇದಾವೆ ಇವೆಲ್ಲ ಮರಿಗಳು, ಇವು ಸಪ್ರೇಟ್ ಮಾಡ್ತೀನಿ ಅಂತ ಸಪ್ರೇಟ್ ಮಾಡ್ಬಿಟ್ಟು ಕೇಜಿಗೆ ಏನು ಮಾಡ್ತಾವೆ ಇನ್ನು ಆ ಫೀಡಿಂಗು ತಿಂತಾ ಇಲ್ಲರ ಟೈಮಲ್ಲಿ ನೋಡಿ ಎಲ್ಲ ಬಡ್ಜೀಸ್ ಜಾಸ್ತಿ ಇರೋದ್ರಿಂದ ಇಂಥ ಬಡ್ಜೀಸ್ಗಳಲ್ಲಿ ನೋಡಿ ಇಂಥ ಬಡ್ಜೀಸ್ಗಳ ಪಕ್ಕ ಪಕ್ಕ ಮರಿಗಳು ಇರ್ತಾವಲ್ಲ ಅಂತ ನೋಡಿ ಇದು ಮರಿಗಳು ಏನು ಮಾಡ್ತವೆ ಅಂದರೆ ತಿನ್ನೋದು ಕಲ್ತ್ಕೊತಾವೆ ಫ್ರೆಂಡ್ಸ್, ತಿನ್ನೋದು ಕಲ್ತ್ಕೊತವೆ. ಜಾಸ್ತಿ ಸಹ ಕೇಜ್ ಒಳಗೆ ಕೆಳಗೆ ಬಿಟ್ಟರೆ ಏನಾಗ್ತವೆ ಅಂತಂದರೆ ನೋಡಿ ಫೀಮೇಲ್ ಬಡ್ಜೀಸ್ ಎಲ್ಲೂ ಕಡಿಯಲ್ಲ ಮರಿಗಳನ್ನ. ನೋಡಿ ಟಾಪಲ್ಲಿ ನೋಡಿ ಕಡ್ದಿದೆ ಇದೆ, ಈ ಥರ ಟೈಪಲ್ಲಿ ಕಡಿತವೆ. ನಾವು ಇಷ್ಟು ಗಮನ ಕೊಟ್ಟು ನೋಡ್ಕೊಂಡ್ರೆ ನಮ್ಮವು ಈ ಥರ ಬಡ್ಜೀಸ್ಗಳು ಬಂದೇ ಬರ್ತವೆ ಫ್ರೆಂಡ್ಸ್. ನೋಡಿ ಕರೆಕ್ಟಾಗಿ ಏನು ಮಾಡ್ತಾವೆ, ಕಣ್ಣು ತಪ್ಪಿದ್ರೆ ಮೇಲ್ಗಡೆ ಮೇಲ್ಗಡೆ ತಲೆ ಹತ್ರ ಕುಕ್ಬಿಡ್ತವೆ ಫ್ರೆಂಡ್ಸ್. ಅದು ನೀವು ಹುಷಾರಾಗಿ ನೋಡ್ಕೊತಾ ಇರಬೇಕು ಈ ಮರಿಗಳ. ಈ ಆಲ್ಮೋಸ್ಟ್ ಇದು ತಿಂತ ನೋಡಿ ಎಲ್ಲ ಪ್ರತಿಯೊಂದು ಬಿಟ್ಟಿರೋದ್ರಿಂದ ನಮ್ಗೆ ಏನಾಗ್ತವೆ ಅಂತಂದ್ರೆ ಮರಿಗಳು ಇಲ್ಲೇ ಫೀಡಿಂಗ್ ಕಲ್ತ್ಕೊಂಡು ಇಲ್ಲೇ ತಿನ್ಕೊಂಡು ಆರಾಮಾಗಿ ಇಲ್ಲೇ ಬೆಳ್ಕೊಂತಾವೆ ಫ್ರೆಂಡ್ಸ್. ಇಂಥವು ಮಾಡಿ ಜಾಸ್ತಿ ಸಹ ಕೇಜ್ ಒಳಗೆ ಬಿಡೋಕೆ ಹೋಗ್ಬಿಡಿ ನೀವು. ನಿಮಗೆ ಬರ್ಡ್ಸ್ ಮರಿ ದೊಡ್ಡದಾಗಿದೆ ಅಂತ ನೋಡಿ, ಇದು ಮೇವು ತಿಂತ ಇದೆ ಆಲ್ರೆಡಿ, ನಮಗೆ ಗೊತ್ತಾಗುತ್ತೆ. ಇನ್ನೊಂದು ಸ್ವಲ್ಪ ಇದು ದೂರ ಮಾಡ್ತೀನಿ. ನಿಮಗೆ ಬರ್ಡ್ಸ್ ಮರಿ ದೊಡ್ಡದಾಗಿದೆ ಅಂತ ಹೆಂಗೆ ಕಂಡುಹಿಡಿಯೋದು ಅಂತಂದರೆ ನೋಡಿ ನಾನು ತೋರಿಸ್ತೀನಿ ಯಾವ ಥರ ಅಂತ. ಯಾವುದೇ ಕಾರಣಕ್ಕೂ ಬರ್ಡ್ಸ್ ಮರಿಗಳು ಏನಾಯ್ತು ಅಂದ್ರೆ ನಿಮಗೆ 45 ದಿವಸ ಮೊಟ್ಟೆಯಿಂದ ಹ್ಯಾಚಾಗಿ 45 ದಿವಸ ಬಿಡಬೇಕು ಫ್ರೆಂಡ್ಸ್. 45 ದಿವಸ ಆದಮೇಲೆ ದೊಡ್ಡದಾಗಿದೆ ಅಂತ ನೋಡಿ. ಇದು ಬ್ಯಾಕ್ ಸೈಡ್ ಇನ್ನೂ ಪುಕ್ಕ ನೋಡಿ, ಸ್ವಲ್ಪ ಪುಕ್ಕ ಬರ್ಬೇಕು ಇದಕ್ಕೆ. ಬ್ಯಾಕ್ ಸೈಡು ಇದು ಪೂರ್ತಿ ಕವರ್ ಆದರೆ ಮರಿ ದೊಡ್ಡದಾಗಿದೆ ಅಂತ. ಈಗ ಹಿಡ್ಕೊಂಡ್ರೆ ಮರಿ ಕಚ್ಚುತ್ತೆ ನೋಡಿ, ಸ್ವಲ್ಪ ಇಷ್ಟೇ ನೋಡಿ. ಇದು ಒಂಚೂರು ಪುಕ್ಕ ಬರಬೇಕು ಫ್ರೆಂಡ್ಸ್ ಇದಕ್ಕೆ. ಪುಕ್ಕ ಹಿಂದ್ಗಡೆ ಬ್ಯಾಕ್ ಸೈಡ್ ಇದರ ಪುಕ್ಕ ಬಂದಕ್ಕೆ ಗೊತ್ತಾಗ್ಬಿಡುತ್ತೆ ದೊಡ್ಡದಾಗಿದೆ ಅಂತ. ಅಂಥವೇನು ಮಾಡಿ ಸಪ್ರೇಟ್ ಮಾಡ್ಬಿಡಿ ಮರಿಗಳ ಅಂತ. ಸಪ್ರೇಟ್ ಮಾಡೋಕೆ ಇಂಥ ಬರೀ ಒಂದೊಂದು ಫೀಮೇಲ್ ಅಗ್ರೆಸಿವ್ ಆಗಿರ್ತವೆ ಫ್ರೆಂಡ್ಸ್. ಜಾಸ್ತಿ ಡಿಸ್ಟರ್ಬೆನ್ಸ್ ಮಾಡಿದ್ರು ಮರಿಗಳು ಕಚ್ಚೋ ಚಾನ್ಸಸ್ ಇರುತ್ತೆ. ಒಂದು ಸ್ವಲ್ಪ ಆದಷ್ಟು ನೋಡಬೇಕು. ಮೊಟ್ಟೆಯಿಂದ ಹ್ಯಾಚ್ ಆಗಿ 45 ದಿವಸ ಕರೆಕ್ಟಾಗಿ ಫ್ರೆಂಡ್ಸ್, ಅದು ಹೊರಗಡೆಗೆ ಬರಲಿ ಬರದೇ ಇರಲಿ, ನೀವೇ ಬಾಕ್ಸ್ ಒಳಗೆ ಕೈ ಹಾಕ್ಬಿಟ್ಟು ಔಟ್ ಸೈಡ್ ಹೊರಗಡೆಗೆ ತೆಗೆದ್ಬಿಟ್ಟು ಅದನ್ನು ಹಿಂಗೆ ಸಪ್ರೇಟ್ ಕೆಜಿ ಬಿಟ್ಬಿಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಫೀಡಿಂಗ್ ತಗೋತವೆ. ನೀವು ಅದು ನೋಡ್ತಾ ಇರಬೇಕು ಫ್ರೆಂಡ್ಸ್, ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಮರಿಗಳೆಲ್ಲ ಆರಾಮಾಗಿ ಉಳ್ಕೊಬೋದು. ಇಲ್ಲ ಏನು ಮಾಡೋ ಅಲ್ಲೇ ನೀವು ಕೇಜ್ ಒಳಗೆ ಬಿಟ್ಟ ಅಂದರೆ ನಾನು ತೋರಿಸಿದ್ನಲ್ಲ ಮರಿಯ ಕರೆಕ್ಟಾಗಿ ತಲೆ ಮೇಲೆ ಕಣ್ಣು ಹತ್ರ ಎರಡು ಕುಕ್ಬಿಟ್ಟು ಡೆಡ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಆಲ್ಮೋಸ್ಟ್ ನೋಡ್ಕೊಂತಿರ್ಬೇಕು. ಈ ಬಡ್ಜಿಸ್ಗಳಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್, ಪ್ರಾಬ್ಲಮ್ ಇದಾವೆ. ನೀವು ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಳಿಲ್ಲ ಅಂದರೆ ಈ ಥರ ಪ್ರಾಬ್ಲಮ್ಗಳು ಆಯ್ತವೆ. ಆದಷ್ಟು ನೀವು ಸ್ವಲ್ಪ ಕೇರ್ ತಗೊಂಡು ಬರ್ಡ್ಸ್ಗಳ ಬಗ್ಗೆ ನೋಡ್ಕೊಬೇಕು ಫ್ರೆಂಡ್ಸ್. ಅದೇ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ, ನೀವು ತೋರಿಸಿದಲ್ಲ ಬಡ್ಜಿಸ್ ಮರಿನ, ಬಡ್ಜಿಸ್ ಮರಿ ಬ್ಯಾಕ್ ಸೈಡ್ ವೆಂಟ್ ಹತ್ರ ಪೂರ್ತಿ ಪುಕ್ಕ ಕವರ್ ಆಗಿರಬೇಕು. ಕವರ್ ಆದಕ್ಕೆ ನೀವೇನು ಮಾಡಿ ಸಪ್ರೇಟ್ ಮಾಡ್ಬೋದು ಫ್ರೆಂಡ್ಸ್. ಅದು ಗೊತ್ತಾಗುತ್ತೆ ಬರ್ಡ್ಸ್ಗಳಿಗೆ, ಮೇಲು ಫೀಮೇಲ್ಸ್ಗಳಿಗೆ ದೊಡ್ಡದಾಗಿದೆ ಆಲ್ಮೋಸ್ಟ್ ಕೇಜರಿಂದ ಅದು ಏನು ಮಾಡ್ತವೆ ಅಂದರೆ ಎರಡು ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಸರಿ ಮೊಟ್ಟೆ ಹಾಕೋದ್ರಿಂದ ಅದು ಮೊಟ್ಟೆಗಳೆಲ್ಲ ಹಾಳು ಮಾಡ್ತವೆ ಅನ್ನೋ ಉದ್ದೇಶಕ್ಕೆ ತಳ್ತಾ ಇರುತ್ತೆ. ನೀವು ಒಂದು ಸರಿ ಹಾಕಿ, ಎರಡು ಸರಿ ಹಾಕಿ, ಮಡಕೆನಾರು ಇಟ್ಟಿರಿ, ಬಾಕ್ಸಾರು ಇಟ್ಟಿರಿ, ಒಂದು ಸರಿ ಹಾಕಿ, ಎರಡು ಸರಿ ಹಾಕಿ, ಪದೇ ಪದೇ ಅದು ಇಟ್ಟಾಕೋದ್ರೆ ಎಲ್ಲ ಮರಿಗಳು ಕಚ್ಚಿ ಸಾಯಿಸಾಕ್ಬಿಡ್ತವೆ ಫ್ರೆಂಡ್ಸ್. ನಾವು ಅದಕ್ಕೆ ಏನು ಮಾಡ್ತೀನಿ ನನಗೆ ಗೊತ್ತಾಗುತ್ತಲ್ವ, ಗೊತ್ತಾದ್ಮೇಲೆ ನಾನೆಲ್ಲ ನೀವು ಸಪ್ರೇಟ್ ಮಾಡ್ಬಿಡ್ತೀನಿ. ಸಪ್ರೇಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅವು ಇಲ್ಲೇ ಫೀಡಿಂಗು ಒಂದಕ್ಕೊಂದು ಫೀಡಿಂಗ್ ತಿನ್ಕೊಂಡು ಇಲ್ಲೇ ಆರಾಮಾಗಿ ಬೆಳ್ಕೊಂಡಿರ್ತವೆ ಫ್ರೆಂಡ್ಸ್. ಎಲ್ಲ ಮರಿನೂ ಸೇವ್ ಆಗ್ತವೆ. ನೀವು ವಾರ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ಗ್ರೂಪಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಕಾಲೋನಿ ಬ್ರೀಡಿಂಗ್ ಸೆಟಪ್ ಎಷ್ಟು ಚೆನ್ನಾಗಿದೆ. ಬರ್ಡ್ಸ್ಗಳು ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಅಡಲ್ಟ್ ಆಗಿದ್ದಾವೆ, ಒಂದು ಸ್ವಲ್ಪ ಬ್ರೈಟ್ ಕಲರ್ ಇವು. ಪೂರ್ತಿ ಡಾರ್ಕ್ ಕಲರ್ ಆದರೆ ಏನಾಗ್ತವೆ ಅಂತಂದರೆ ಫುಲ್ ಡಾರ್ಕ್ನೆಸ್ ತುಂಬ ಚೆನ್ನಾಗಿ ಕಾಣ್ತವೆ. ಅವು ಪುಕ್ಕಗಳು ಏನಾಯ್ತು, ಹೊಸ ಪುಕ್ಕ ಹುಟ್ಟಕ್ಕೆ ಸ್ವಲ್ಪ ಸ್ವಲ್ಪ ಪುಕ್ಕ ಫೆದರ್ಸ್ ಎಲ್ಲ ನೀಟಾಗಿ ಹೋಗ್ತಾ ಇರ್ತವೆ. ಆ ತಲೆ ಮೇಲೆ ಹೆಡ್ ಹತ್ರ ನೀಟಾಗಿ ಲೈನ್ಸ್ ಎಲ್ಲ ಮೇಕ್ ಹೋಗಿರ್ತವೆ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೊಳ್ಳೆ ಮರಿಗಳಿದಾವೆ. ನಾನೇ ಒಳ್ಳೊಳ್ಳೆ ಮರಿಗಳನ್ನ ಸೇವ್ ಮಾಡ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಯೆಲ್ಲೋ ಕಲರ್ ಬರ್ಡ್ಸ್ಗಳು, ತುಂಬ ಪೆನ್ಸಿಲ್ ಬರ್ಡ್ಸ್ಗಳು ಎಲ್ಲ ಪ್ರತಿಯೊಂದು ಬರ್ಡ್ಸ್ಗಳು ತುಂಬ ಚೆನ್ನಾಗಿರೋ ಬರ್ಡ್ಸ್ಗಳು, ಅಟ್ರಾಕ್ಟಿವ್ ಆಗಿರೋ ಬರ್ಡ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದಕ್ಕೂ ಎಲ್ಲ ಸೆಟಪ್ ಆಗಲಿ, ನೀಟಾಗಿ ಅಡಲ್ಟ್ ಆಗಲಿ ಬರ್ಡ್ಸ್ಗಳೆಲ್ಲ ಅಡಲ್ಟ್ ಆದಮೇಲೆ ನೀವು ಮಡಕೆಗಳು ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಮೇಲೆ ಕಾಲೋನಿ ಬ್ರೀಡಿಂಗ್ಗಳಲ್ಲಿ ನೀವು ಏನಾಗುತ್ತೆ ಅಂತ ನಾನು ಹೇಳಿದ್ದು ಪಾಯಿಂಟ್, ಕಾಲೋನಿ ಬ್ರೀಡಿಂಗ್ ಮರಿಗಳು ಹೊರಗಡೆಗೆ ಬೀಳ್ತಾವೆ ಅಂದರೆ ನೀವು ಯಾವ ಮಡಿಕೆಯಲ್ಲಿ ಯಾವ ಮಡಿಕೆ ಮರಿಗಳು ಅಂತ ಗೊತ್ತಾಗಲ್ಲ. ಕಾಲೋನಿ ಸಪ್ರೇಟ್ ಕೇಜ್ ಬ್ರೀಡಿಂಗಲ್ಲಿ ಏನಾದ್ರು ಗೊತ್ತಾಗುತ್ತೆ, ಕೇಜ್ ಒಳಗೆ ಬಿದ್ದಿರ್ತವೆ, ಆರಾಮಾಗಿ ಇದು ಮಾಡ್ಕೊಂತೀರಾ. ಕಾಲೋನಿ ಬ್ರೀಡಿಂಗ್ಗಳಲ್ಲಿ ಏನು ಅಂತಂದ್ರೆ ನಿಮಗೆ ಗೊತ್ತಾಗಲ್ಲ, ಜಾಸ್ತಿ ಬಡಿಸ್ಕೊಳ್ತವೆ, ಮಡಕೆಗಳು ಜಾಸ್ತಿ ಇರ್ತವೆ, ಯಾವ್ದ್ರಿಂದ ಯಾವ ಮರಿ ಬಿದ್ದಿರುತ್ತೆ ಅಂತ ಗೊತ್ತಾಗಲ್ಲ. ಕಾಲೋನಿ ಬ್ರೀಡಿಂಗಲ್ಲಿ ನಾನು ಹೇಳಿದ ಟಿಪ್ಸು, ಇದೇ ಟಿಪ್ಸು ಫಾಲೋ ಮಾಡಿ ಫ್ರೆಂಡ್ಸ್. ಇದು ಜಾಸ್ತಿ ಬರ್ಡ್ಸ್ಗಳು ಯಾರ್ಯಾರು ಈ ಥರ ಬಿಡ್ಕೊಂಡಿರ್ತೀರ ಸಪ್ರೇಟು, ಆಮೇಲೆ ಪೂರ್ತಿ ಫೆದರ್ ಬಂದಿಲ್ಲ ಏನು ಬಂದಿಲ್ಲ ಅವೆಲ್ಲ ಸಪ್ರೇಟ್ ಮಾಡಿಬಿಟ್ರೆ ಮರಿಗಳು ಸತ್ತೋಗೋ ಚಾನ್ಸಸ್ ಇರುತ್ತೆ. ಗೊತ್ತಾಗುತ್ತೆ ನಿಮಗೆ ಕೇಜ್ ಒಳಗೆ ಆಲ್ಮೋಸ್ಟ್ ಬಿಟ್ಟರು ಕೇಜ್ ಒಳಗೆ ನೋಡಿ ಈ ಫುಡ್ ತಿಂತಿದೆ ನೋಡಿ ಫ್ರೆಂಡ್ಸ್, ಇದು ಹಿಡ್ಕೊಂಡಿಲ್ಲ ನೋಡಿ ಫುಡ್ ತಿಂತಿದೆ ಗೊತ್ತಾಗುತ್ತೆ. ಫುಡ್ ತಿಂದಿ ನೀವು ಸಪ್ರೇಟ್ ಮಾಡ್ಬೋದು ಒಂದು 2-3 ದಿವಸ ಪುಕ್ಕ ಎಲ್ಲ ಪೂರ್ತಿ ಕವರ್ ಆಗುತ್ತೆ, ಸಪ್ರೇಟ್ ಮಾಡ್ಬೋದು ಫ್ರೆಂಡ್ಸ್. ಈ ಥರ ಮಾಡಿ ಫ್ರೆಂಡ್ಸ್, ಆದಷ್ಟು ಎಲ್ಲ ಮರಿಗಳು ಸೇವ್ ಆಗ್ತವೆ. ಆ ಕೇಜ್ ಒಳಗೆ ಜಾಸ್ತಿ ಸಹ ಬಿಡೋಕೋಗ್ಬಿಡಿ ಫ್ರೆಂಡ್ಸ್, ಮಡಕೆ ಒಳಗೆ ಅಷ್ಟೇ ಕೇಜ್ ಒಳಗೆ ಜಾಸ್ತಿ ಹಾಕಿ ಇನ್ನೊಂದು ಬ್ರೀಡಿಂಗ್ ಬರ್ಡ್ಸ್ಗಳು ಒಂದು ಮರಿಗಳು ದೊಡ್ಡವಾಗೋ ಹೊತ್ತಿಗೆ ಇನ್ನೊಂದು ಬ್ರೀಡಿಂಗ್ ರೆಡಿ ಆಗಿರ್ತವೆ. ನೋಡ್ಬಿಟ್ಟು ಆರಾಮಾಗಿ ಬರ್ಡ್ಸ್ಗಳು ನೀವೆಲ್ಲ ಬರ್ಡ್ಸ್ಕೊಂಡು ಕಾಪಾಡ್ಕೋಬೋದು ಫ್ರೆಂಡ್ಸ್. ಆರಾಮಾಗಿ ಬರ್ಡ್ಸ್ಗಳು ಇದು ಮಾಡ್ಕೊಳ್ಳಿ. ಇಷ್ಟ ಆಗಿದೆ ಅನ್ಕೊಳ್ತೀನಿ ಫ್ರೆಂಡ್ಸ್ ನಾನು ಹೇಳಿರೋ ಟಾಪಿಕ್ ಎಲ್ಲ. Bye friends.